ಕಾವೇರಿ ಟ್ಯಾಂಕಿಂದ ನೀರನ್ನು ಕೊಡೋದಕ್ಕೆ ಟ್ಯಾಂಕರಲ್ಲಿ ಹೆಚ್ಚಿನ
ಅನುಗ್ರಹ ಹಾಸ್ಪಿಟ್ಲ್ ಅಂದರೆ ಅರ್ಧ ಬಂದ ಮೇಲೆ ಅಲ್ಲಿಂದನೇ ನಡ್ಸ್ಕೊಂಡೇ ಬಂದ್ವಿ, ವಾಕ್ ಮಾಡಿಕೊಂಡೇ ಬಂದ್ವಿ ಅಶ್ವತ್ಥ ಕಟ್ಟೆವರೆಗೂ.
ಜೊತೆಯಲ್ಲಿ ಮುಖ್ಯ ರಸ್ತೆಗೆ ನಾವೇ ಕಾಂಕ್ರೀಟ್ ಹಾಕಿದ್ವಿ. ಅವತ್ತಿನ ದಿನ ಎಲ್ಲ ಗ್ರೌಂಡು ಫಸ್ಟು ಫ್ಲೋರ್ ಇತ್ತು, ಇವತ್ತು ನಾಲ್ಕೈದು ಫ್ಲೋರ್ ಎಕ್ಸ್ಟ್ರಾ ಆಗಿದೆ. ಇವಾಗಿರುವಂಥ ಸ್ಯಾನಿಟ್ರಿ ಲೈನನ್ನು ತೆಗೆದು ಹೊಸ ಸ್ಯಾನಿಟ್ರಿ ಲೈನ್ ಹಾಕಿ ಅಲ್ಲಲ್ಲಿ ಕಂಬಗಳಲ್ಲಿ ಸ್ವಲ್ಪ ವೈರುಗಳು ನೇತಾಡ್ತಿದೆ.
ನಮಗೆ ಪಂಚಾಯಿತಿ ಹೋದ್ಮೇಲೆ ಇಲ್ಲಿ ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಪುರಸಭೆ ಕೂಡ ಕಾರ್ಯಾರಂಭ ಮಾಡಿದೆ. ಆದರೆ
Bengaluru ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ನಗರ, ಹಾಗಾಗಿ ಸಮಸ್ಯೆಗಳು ಕೂಡ ಮುಗಿಲೆತ್ತರಕ್ಕೆ ಬೆಳೆಯುತ್ತಿವೆ. ಸಮಸ್ಯೆಗಳನ್ನ ನಿವಾರಿಸಲು ಜನಪ್ರತಿನಿಧಿಗಳು ಇಲ್ಲದೆ ಇದ್ದಾಗ ಅಧಿಕಾರಿಗಳು ತಮ್ಮದೇ ಆದಂತಹ ಕಾರುಬಾರು ನಡೆಸ್ತಾರೆ ಅನ್ನೋದಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಪ್ಪನಗರ ಪುರಸಭೆ ಸಾಕ್ಷಿಯಾಗಿದೆ. ಇಲ್ಲಿ ಚುನಾವಣೆ ನಡೆದು ಮೂರು ವರ್ಷಗಳಾಗಿದೆ. ಹಾಗಾಗಿ ಇಲ್ಲಿ ಅಧಿಕಾರಿಗಳ ಕಾರುಬಾರಾಗಿದೆ. ಹಾಗಾಗಿ ನೂರಾರು ಸಮಸ್ಯೆಗಳು ಪ್ರತಿನಿತ್ಯವೂ ಕೂಡ ಶಾಸಕರ ಬಳಿ ಹೋಗ್ತಿತ್ತು. ಇಂದು ಶಾಸಕರು ಅಧಿಕಾರಿಗಳ ಸಭೆಯನ್ನ ನಡೆಸಿದ್ರು. ನಂತರ ಅವರೇ ಖುದ್ದು ಸಮಸ್ಯೆಗಳನ್ನ ಅರಿಯಲು ಕೋನಪ್ಪನಗರ ಪುರಸಭೆ ವ್ಯಾಪ್ತಿಯ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಅವರೇ ಕಾಲ್ನಡಿಗೆಯ ಮುಖಾಂತರ ಈ ಒಂದು ಮುಖ್ಯ ರಸ್ತೆಯಲ್ಲಿ ಹೋದ್ರು. ಈ ಒಂದು ಮುಖ್ಯ ರಸ್ತೆ ಕಿರಿದಾಗಿದೆ, ಒತ್ತುವರಿಯಾಗಿದೆ, ಹಾಗೆ ವಿದ್ಯುತ್ ಕಂಬಗಳೆಲ್ಲವೂ ಕೂಡ ರಸ್ತೆಯ ಮೇಲಿದೆ. ಈ ಒಂದು ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಇತ್ಯಾದಿ ಸಮಸ್ಯೆಗಳು ಇದ್ದಿದ್ದರಿಂದ ಇಂದು ಖುದ್ದು ಶಾಸಕರಾದಂತ ಎಂ ಕೃಷ್ಣಪ್ಪನವರು ಭೇಟಿಯನ್ನ ನೀಡಿದ್ರು ಮತ್ತು ಸಮಸ್ಯೆಗಳನ್ನು ಕೂಡ ಆಲಿಸಿದರು. ಹಾಗೆಯೇ ಸ್ಥಳದಲ್ಲಿದ್ದಂತ ಅಧಿಕಾರಿಗಳಿಗೂ ಕೂಡ ಸೂಚನೆಗಳನ್ನ ನೀಡಿ ಆ ಒಂದು ವಿದ್ಯುತ್ ಕಂಬಗಳನ್ನ ತೆರವುಗೊಳಿಸಲು ಸೂಚನೆಗಳನ್ನ ನೀಡಿದ್ರು. ಮತ್ತು ಒಂದು ಐದು ಆರು ಕೋಟಿ ರುಗಳಲ್ಲಿ ರಸ್ತೆಯ ಅಭಿವೃದ್ಧಿ ಮತ್ತು ಗೋವಿಂದ ಶೆಟ್ಟಿ ಪಾಳ್ಯಕ್ಕೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ಒದಗಿಸುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಒತ್ತುವರಿಯಾಗಿರ್ತಕ್ಕಂಥದ್ದು, ರಸ್ತೆಯಲ್ಲೇ ಮೆಟ್ಟಿಲುಗಳನ್ನು ಹಾಕಿರುವಂತದ್ದು, ರಸ್ತೆಯನ್ನ ಕಿರಿದಾಗಿಸಿರುವುದರ ಬಗ್ಗೆಯೂ ಕೂಡ ಸಾರ್ವಜನಿಕರು ಗಮನಕ್ಕೆ ತಂದರು. ಆ ಒಂದು ಭೇಟಿಯ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೀಗೆ ಶಾಸಕರಾದ ಎಂ ಕೃಷ್ಣಪ್ಪನವರು ಕಾಲ್ನಡಿಗೆ ಮುಖಾಂತರವೇ ಇಲ್ಲಿನ ಸಮಸ್ಯೆಗಳನ್ನ ಅರಿತುಕೊಂಡ್ರು. ಈ ಒಂದು ಸಂದರ್ಭದಲ್ಲಿ ರಸ್ತೆಯಲ್ಲಿದ್ದಂತಹ ವಿದ್ಯುತ್ ಕಂಬಗಳ ತೆರವುಗೊಳಿಸಲು ಅಧಿಕಾರಿಗಳಿಗೆ ಸೂಚನೆಗಳನ್ನ ನೀಡಿದರು.
ಹಾಗೆಯೇ ಒತ್ತುವರಿ ತೆರವಿನ ಬಗ್ಗೆಯೂ ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದು ಹೀಗೆ.
ನೀನು ಟ್ಯಾಂಕರ್ ಬಿಡು, ನೆಕ್ಸ್ಟು ಮಿನಿ ವಾಟರ್ ಟ್ಯಾಂಕ್ ಇಟ್ಟು ಅದು ಬರುತ್ತಲ್ಲ ಚಂದ್ರದಿಂದ
ಈ ಒಂದು ಗೋವಿಂದ ಶೆಟ್ಟಿಪಾಳ್ಯ ಅತ್ಯಂತ ಕಿರಿದಾದಂತಹ ರಸ್ತೆ ಆಗಿದೆ. ಇದನ್ನ ಅಗಲೀಕರಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಎರಡೂ ಕಡೆಯೂ ಈಗಾಗಲೇ ಕಟ್ಟಡಗಳ ನಿರ್ಮಾಣ ಆಗೋಗಿದೆ. ಈ ಒಂದು ರಸ್ತೆಯಲ್ಲಿರ್ತಕ್ಕಂತಹ ರಸ್ತೆಗೆ ಹೊಂದಿಕೊಂಡಿರುವಂತಹ ಒಂದಷ್ಟು ಒತ್ತುವರಿಗಳನ್ನ ತೆರವುಗೊಳಿಸಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ ಶಾಸಕರು ಏನ್ ಹೇಳಿದ್ರು, ಈ ರಸ್ತೆ ಅಭಿವೃದ್ಧಿಯ ಬಗ್ಗೆ ಏನ್ ತಿಳಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಶೆಟ್ಪಾಳ್ಯದಲ್ಲಿ ನೀರಿನ ಸಮಸ್ಯೆ ಇದೆ. ಅದಕ್ಕೆ ಕಾವೇರಿ ಟ್ಯಾಂಕಿಂದ ನೀರನ್ನು ಕೊಡೋದಕ್ಕೆ ಟ್ಯಾಂಕರಲ್ಲಿ ಹೆಚ್ಚಿನ ಟ್ಯಾಂಕರ್ಗಳನ್ನು ತಗೊಂಡು ಕೊಡೋದಕ್ಕೆ ಸೊ ಮಿನಿ ವಾಟರ್ ಥರ ಟ್ಯಾಂಕ್ ಇಟ್ಟು ನೀರು ಕೊಡೋ ಏರ್ಪಾಡು ಮಾಡ್ತಾಯಿದ್ವಿ. ಮೊನ್ನೆ ಅಸೆಂಬ್ಲಿಯಲ್ಲಿ ನೀರು ಕೊಡಬೇಕು ಅಂತ ಕ್ವಶನ್ ಹಾಕಿ ಉತ್ತರವನ್ನು ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ನಾವು ಅದನ್ನು ಏರ್ಪಾಡು ಮಾಡ್ತೀವಿ, ದುಡ್ಡು ಕಟ್ಟೋಕ್ಕೆ ರೆಡಿಯಾಗಿ ಅಂತ ಹೇಳಿದ್ದಾರೆ. ಚೇರ್ಮನ್ ಹತ್ರಕ್ಕೆ ನಾವು ಸಿ ಇ ಒ ಅಧಿಕಾರಿಗಳೆಲ್ಲ ಹೋಗಿ ಅದನ್ನು ಮುಂಚೂಣಿಯಲ್ಲಿ ಕೆಲಸ ಮಾಡ್ತೀನಿ. ಜೊತೆಯಲ್ಲಿ ಮುಖ್ಯ ರಸ್ತೆಗೆ ನಾವೇ ಕಾಂಕ್ರೀಟ್ ಹಾಕಿದ್ವಿ. ಆವತ್ತಿನ ದಿನ ಎಲ್ಲ ಗ್ರೌಂಡು ಫಸ್ಟು ಫ್ಲೋರ್ ಇತ್ತು, ಇವತ್ತು ನಾಲ್ಕೈದು ಫ್ಲೋರ್ ಎಕ್ಸ್ಟ್ರಾ ಆಗಿದೆ. ಅದ್ರ ಬಗ್ಗೆ ನಾವು ಏನೂ ಮಾಡಲಿಕ್ಕಾಗಲ್ಲ. ಇವಾಗಿರುವಂಥ ಸ್ಯಾನಿಟ್ರಿ ಲೈನನ್ನು ತೆಗೆದು ಹೊಸ ಸ್ಯಾನಿಟ್ರಿ ಲೈನ್ ಹಾಕಿ ಅಲ್ಲಲ್ಲಿ ಕಂಬಗಳಲ್ಲಿ ಸ್ವಲ್ಪ ವೈರುಗಳು ನೇತಾಡ್ತಿದೆ, ಅದನ್ನು ಎ ಪಿ ಕೇಬಲ್ ಹಾಕ್ಲಿಕ್ಕೆ ಹೇಳಿದ್ದೀನಿ, ಕಂಬಗಳು ತೆಗೀಲಿಕ್ಕೆ ಹೇಳಿದ್ದೀನಿ. ನಮ್ಮ ಟ್ರಾಫಿಕ್ ಅವ್ರಿಗೆ ತೊಳ್ಳೋ ಗಾಡಿನ ತೊಳ್ಕೊಂಡು ವ್ಯಾಪಾರ ಮಾಡಲಿ, ನಿಲ್ಲಿಸ್ಕೊಂಡು ವ್ಯಾಪಾರ ಮಾಡಬಾರ್ದು ಅಂತ ಎಲ್ಲರಿಗೂ ಮನವರಿಕೆಯನ್ನು ಮಾಡಿಕೊಟ್ಟಿದ್ವಿ.
ನೂರ ಹತ್ತು ಹಳ್ಳಿಗಳಿಗೆ ಏನೋ ಕಾವೇರಿ ನೀರನ್ನ ಒದಗಿಸ್ತೀವಿ ಅಂತ ಹೇಳಿದ್ರು, ಅದಿನ್ನೂ ಕೂಡ
ಇಲ್ಲ, ನೂರತ್ತಳಿಗೆ ನನಗೆ ಸಫಿಷಿಯೆಂಟ್ ಕಾವೇರಿ ನೀರನ್ನು ಯಾರ್ಯಾರು ಹಣ ಕೊಟ್ಟು ಕಟ್ಟಿದ್ದಾರೆ ಅವ್ರಿಗೆಲ್ಲ ನೀರು ಕೊಡ್ತಾ ಇದ್ದೀನಿ. ಈ ಪ ಪುರಸಭೆಗೆ ಮತ್ತು ಪಟ್ಟಣ ಪಂಚಾಯತಿಗೆ ನೀರು ತರುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ.
ಈಗ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಆ ಏನು ನಿರ್ದಿಷ್ಟವಾಗಿ ಎಷ್ಟು ಹಣವನ್ನ ಕೊಡ್ತೀರಾ?
ಈಗ ಒಂದು ಐದಾರು ಕೋಟಿಯಲ್ಲಿ ಈ ಕೆಲಸವನ್ನು ಶುರು ಮಾಡ್ತೀನಿ ಹಂತ ಹಂತವಾಗಿ. ಮುಂದೆದಾಗಿ ಹೈರೈಸ್ ಬಿಲ್ಡಿಂಗ್ಗಳು ಜಾಸ್ತಿ ಮನೆಗಳಿರೋದ್ರಿಂದ ಮಾನವೀಯತೆ ದೃಷ್ಟಿಯಿಂದ ನಾವು ಸ್ಯಾನಿಟರಿ ಲೈನನ್ನು ಹಾಕಲೇಬೇಕು, ದೊಡ್ಡ ಲೈನ್ ಹಾಕ್ತೀವಿ. ಅದಾದಮೇಲೆ ಎರಡು ಕಡೆ ಬಾಕ್ಸ್ ಲೈನನ್ನು ಮಾಡಿ ಡಾಂಬರೀಕರಣ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಜೊತೆಯಲ್ಲಿ ಏನು ಕೇಬಲ್ಗಳು ಚೇಂಜ್ ಮಾಡಿ ಪೋಲ್ಗಳೆಲ್ಲ ತೆಗೆದು ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಅದನ್ನು ತೆಗ್ಸೋದಕ್ಕೆ ಅಧಿಕಾರಿಗಳ ಸೂಚನೆಯನ್ನು ಕೊಡ್ತೀನಿ.
ಶಾಸಕರನ್ನ ಕರ್ಕೊಂಡು ಮತ್ತು ಪಂಚಾಯಿತಿ ಅಧಿಕಾರಿಗಳ ಜೊತೆಯಲ್ಲಿ ಅನುಗ್ರಹ ಹಾಸ್ಪಿಟ್ಲ್ ಅಂದರೆ ಅರ್ಧ ಬಂದ ಮೇಲೆ ಅಲ್ಲಿಂದನೇ ನಡ್ಸ್ಕೊಂಡೇ ಬಂದ್ವಿ, ವಾಕ್ ಮಾಡ್ಕೊಂಡೇ ಬಂದ್ವಿ ಅಶ್ವತ್ಥ ಕಟ್ಟೆವರೆಗೂ. ಪ್ರತಿ ಆ ಕಡೆ ಈ ಕಡೆ ಒತ್ತುವರಿಗಳನ್ನ ನೋಡಿದ್ರು, ಮತ್ತು ಅಲ್ಲಲ್ಲಿ ಬಂಡಿಗಳು ಇಟ್ಕೊಂಡಿರೋದು, ಮತ್ತು ಕಾಲುವೆಗಳು ಸರಿ ಇಲ್ದಿರೋದು, ಚರಂಡಿಗಳು ಹೋಗಿರೋದು, ಸ್ಯಾನಿಟ್ರಿ ಹೋಗಿರೋದು ಎಲ್ಲನೂ ಅಬ್ಸರ್ವ್ ಮಾಡಿದ್ದಾರೆ. ಮತ್ತು ಎಲೆಕ್ಟ್ರಿಕಲ್ ಪೋಲು ಇದೆಲ್ಲ ಹಳೆವಾಗಿದ್ದಾವೆ, ಕೆಲವು ಬಿದ್ದೋಗ್ತವೆ, ಅವನು ಯದ್ವಾ ತದ್ವಾ ಹಾಕಿದ್ದಾರೆ. ಇದನ್ನೆಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈಗ ಮೊದಲನೇ ಕೆಲಸ ಕೋನಪ್ಪನಗ್ರಹಾರದಿಂದ ಎಕ್ಸ್ I M E ಕಾಲೇಜ್ವರೆಗೂ ಒಂದು ಮಾದರಿ ರಸ್ತೆಯನ್ನಾಗಿ ಮಾಡ್ತೀನಿ ಅಂತೇಳಿದ್ದಾರೆ ಸರ್. ಖುದ್ದು ಅವರು ಇದನ್ನು ಫಿಸಿಕಲ್ಲಾಗಿ ಸರ್ವೆ ಮಾಡಿದ್ದಾರೆ. ಎಮ್ ಎಲ್ ಎ ಸಾಹೇಬ್ರೆ ನಡ್ಕೊಂಡು ಸರ್ವೆ.
ಒಂದು ಕುಡಿಯೋ ನೀರು ಮತ್ತು ಓಡಾಡೋಕ್ಕೆ ಸರಿಯಾದ ರಸ್ತೆಗಳನ್ನ ಎರಡನ್ನ ಸಾರ್ವಜನಿಕರಿಗೆ ಕಲ್ಪಿಸ್ಕೊಡ್ಬೇಕಾಗಿರೋದು ಸರ್ಕಾರಿ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಈ ಎರಡೂ ಇದು ನಮಗೆ ಶಾಶ್ವತವಾಗಿ ಇನ್ನೇನು ನಮಗೆ ಪಂಚಾಯಿತಿ ಹೋದ್ಮೇಲೆ ಇಲ್ಲಿ ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಪುರಸಭೆ ಕೂಡ ಕಾರ್ಯಾರಂಭ ಮಾಡಿದೆ, ಆದರೆ ಎರಡು ವರ್ಷಗಳಿಂದ ನಮಗೇನು ಕೆಲಸಗಳು ಕೂಡ ಆಗಿರಲಿಲ್ಲ. ಇವತ್ತು ನಾವು ಎಮ್ ಎಲ್ ಎ ಅವ್ರನ್ನ, ನಮ್ಮ ಭಾಗದ ಎಮ್ ಎಲ್ ಎ ಅವ್ರನ್ನ ಕರೆಸಿದ್ದೀವಿ. ಸೊ ನಮ್ಮ ಎಲ್ಲ ಸಮಸ್ಯೆಗಳನ್ನು ಪಟ್ಟಿ ಮಾಡಿಕೊಂಡು ಅವ್ರು ಕೊಟ್ಟಿದ್ದೀವಿ. ಆದಷ್ಟು ಬೇಗ ನಮಗೆ ಏನು ಎನ್ಕ್ರೋಚ್ಮೆಂಟ್ ಆಗಿದೆ ಮತ್ತು ಈ ಸಿಕ್ಕ ಸಿಕ್ಕ ಕಡೆ ಗಾಡಿಗಳನ್ನು ಎಲ್ಲಿ ನಿಲ್ಲಿಸ್ತಾ ಇದ್ದಾರೆ, ಮತ್ತು ಅಂಗಡಿಗಳವರು ಏನು ಎನ್ಕ್ರೋಚ್ ಮಾಡಿಕೊಂಡು ಅಂಗಡಿಗಳನ್ನು ಅಂಗಡಿ ಮುಂದ್ಗಡೆ ಇಟ್ಕೊಂಡು ರೋಡನ್ನು ಸಣ್ಣದಾಗಿ ಮಾಡಿದ್ದಾರೆ. ಇದನ್ನೆಲ್ಲನೂ ಮಾಡೋದಕ್ಕೆ ಇವತ್ತು ಎಮ್ ಎಲ್ ಎ ಸಾಹೇಬರು ನಡ್ಕೊಂಡು ಬಂದು ಎಲ್ಲ ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಸ್ವಲ್ಪ ದಿವಸದಲ್ಲೇ ಅದನ್ನು ಮಾಡಿಸ್ತೀವಿ ಅಂದಿದ್ದಾರೆ. ಅವರು ಹೆಚ್ಚಿಗೆ ನಮ್ಮ ಸಹಕಾರ ಕೇಳಿದ್ದಾರೆ. ಯಾಕೆಂದರೆ ಇದನ್ನೆಲ್ಲ ಮಾಡಬೇಕಾದ್ರೆ ಲೋಕಲ್ ಲೀಡರ್ಗಳು ಸಪೋರ್ಟ್ ಮಾಡಬೇಕು ಅಂದಿದ್ದಾರೆ. ಲೋಕಲ್ ಲೀಡರ್ಗಳು ಕೂಡ ಇವತ್ತು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ, ನಾವು ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ.
ಹಾಗೆಯೇ ಆದಷ್ಟು ಬೇಗ ಇಲ್ಲಿನ ಸಮಸ್ಯೆಗಳನ್ನ ನಿವಾರಿಸಲಿ ಮತ್ತು ಗೋವಿಂದ ಶೆಟ್ಟಿ ಪಾಳ್ಯದ ಸಮಸ್ಯೆಗಳು ನಿವಾರಣೆ ಆಗಲಿ, ನಾನು ಒಂದಷ್ಟು ಮಾಹಿತಿಗಳನ್ನು ತರಿಸ್ಕೊಳ್ತೇನೆ ಮತ್ತು ಈ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ತೇನೆ ಎಂಬುದಾಗಿ ಶಾಸಕರು ತಿಳಿಸಿದ್ದಾರೆ. ಆ ಒಂದು ಕೆಲಸಗಳನ್ನ ಬೆನ್ನತ್ತಿ ನಿಮ್ಮ ಬ್ಲೂಮ್ ಟಿವಿಯು ಆ ಒಂದು ವರದಿಗಳನ್ನ ಬಿತ್ತರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.